ಮರೆಯಾಗಿ ಹೋಯ್ತು. ಇವತ್ತೇನಿದ್ರೂ ಗಂಟೆಗಟ್ಟಲೆ ಕ್ಯೂನಲ್ಲಿ ನಿಂತ್ಕೊಂಡು ಲಿಂಗವನ ದರ್ಶನ ಮಾಡುವ, ಶಿವನ ದೇವಸ್ಥಾನಕ್ಕೆ ಹೋಗಿ, ಅಥವಾ ರಾತ್ರಿ ಹೊತ್ತೆಲ್ಲ ಜಾಗರಣೆಯನ್ನು ಮಾಡಿಕೊಂಡು ಹಾಡೋ ಕುಣಿತವೋ ನೃತ್ಯವೋ ಏನೋ ಮಾಡಿಕೊಂಡು, ಅದು ಯಾವುದೂ ಅಲ್ಲ. ಶಿವರಾತ್ರಿಯ ದಿನ ಮಾಡಲೇಬೇಕಾದ ಎರಡು, ಒಂದು ಉಪವಾಸ ಮತ್ತೊಂದು ಜಾಗರಣೆ. ಉಪವಾಸ ಮತ್ತು ಜಾಗರಣೆ ಎರಡು. ಉಪವಾಸ ಅಂದ್ರೇನು? ಊಟ ಮಾಡದೇ ಇರೋದು ಉಪವಾಸ ಅಲ್ಲ, ಹೊಟ್ಟೆಗೇನು ತಿಂದೇ ಇರೋದು ಉಪವಾಸ ಅಲ್ಲ. ಉಪವಾಸ ಅಂದರೆ ಹತ್ತಿರ ಕೂತುಕೊಳ್ಳುವುದು. ಉಪ ಅಂದರೆ ಹತ್ತಿರ, ವಾಸ ಅಂದರೆ ಕೂತ್ಕೊಳ್ಳೋದು. ಉಪವಾಸ ಅಂದರೆ ಶಿವನ ಹತ್ತಿರ ಕೂತ್ಕೊಳ್ಳೋದು, ಅಂದರೆ ಶಿವನ ಧ್ಯಾನವನ್ನು ಮಾಡ್ತಾ ಇರು, ಶಿವ ಸ್ಮರಣೆಯನ್ನು ಮಾಡ್ತಾ ಇರು. ಆ ಕುಂಡಲಿನಿ ಶಕ್ತಿ ನೆಟ್ಟಿಗೆ ಕೂತ್ಕೋಬೇಕು. ಅದಕ್ಕೆ ನಾನು ಯಾವಾಗಲೂ ಸತ್ಸಂಗದಲ್ಲಿ ಹೇಳ್ತೀನಿ, sit straight, take a long breath. ಮನುಷ್ಯ ನೆಟ್ಟಿಗೆ ಕೂತ್ಕೋಬೇಕು. ನೆಟ್ಟಿಗೆ ಕೂತಾಗ ಮಾತ್ರವೇ ಕುಂಡಲಿನಿ ಶಕ್ತಿ ಮೇಲಕ್ಕೆ ಹೋಗೋಕೆ ಸಾಧ್ಯ. ಯಾವ ಮನುಷ್ಯ ನೇರವಾಗಿ ಕೂತ್ಕೊಳ್ಳೋದನ್ನು ಅಭ್ಯಾಸ ಮಾಡ್ತಾನೆ ಅವನಿಗೆ ಫಿಫ್ಟಿ ಪರ್ಸೆಂಟ್ ರೋಗಗಳು ಯಾವುದೂ ಬರಲ್ಲ. ಎಲ್ಲ ಬರುವುದು ಆ ಶಕ್ತಿನೇ ಪ್ರವಾಹ ಆಗಕ್ಕೆ ಬಿಡಲ್ಲ. ನಾವು ಯಾವಾಗಲೂ ಯಾವುದೋ ಒಂದು ರೀತಿಯಲ್ಲಿ ಕೂತಿರ್ತೀವಿ. ಉಪವಾಸ ಶಿವನನ್ನು ಇವತ್ತು ಬಹಳ ಮುಖ್ಯವಾದ ದಿನ, ಇವತ್ತು ಉಪವಾಸವನ್ನು ಮಾಡ್ತಾ ಹೋಗು, ಶಿವನ ಹತ್ರ ಇರೋ. ಇವತ್ತು ಉಪವಾಸ, ಅಡುಗೆ ಮಾಡೋ ಗೋಜಿಲ್ಲ, ತಿಂಡಿ ಮಾಡೋ ಗೋಜಿಲ್ಲ ಅಂತ ಬಚ್ಚಲು ತಿಕ್ತಾ ಕೂತ್ಕೊಳ್ಳೋದಲ್ಲ. ಇವತ್ತು ಮನೆ ಫ್ರೀ ಟೈಮ್ ಆಯಿತು ಅಂಥೇಳಿ ಮನೆ ಕ್ಲೀನಿಂಗ್ ಎಲ್ಲ ಇಟ್ಕೊಳ್ಳೋದು ಇವತ್ತು. ಉಪವಾಸ ಅಂದರೆ ಊಟ ಮಾಡು, ತಿಂಡಿ ತಿನ್ನು, ಯಾರು ಬೇಡ ಅಂದವರು. ತಿಂಡಿ ತಿನ್ಬೇಡ ಅಂತ ಹೇಳಿಲ್ಲ, ತುಂಬ ತಿಂದರೆ ನಿದ್ದೆ ಬರುತ್ತೆ, ಎಷ್ಟು ಬೇಕೋ ಅಷ್ಟು. ಆತ್ಮವನ್ನೇ ತೃಪ್ತಿಪಡಿಸ್ದೆ ನೀನು ಏನು ಮಾಡೋಕ್ಕೆ ಸಾಧ್ಯ? ನಾನಂತೂ ಯಾರಿಗೂ ನೀನು ಉಪವಾಸ ಮಾಡುತ್ತಾನೆ ಹೇಳಲ್ಲ. ನಮ್ಮ ಲಕ್ಷ್ಮೀ ಹೃದಯ ರಹಸ್ಯ ಯಜ್ಞಗಳನ್ನು ನಾವು ಮಾಡಿಸುವಾಗಲೂ ನಾವು ತಿಂಡಿ ತಿನ್ಕೊಂಬಂದು ಕೂತ್ಕೊಂತಲೇ ನಾವು ಹೇಳ್ತಕ್ಕಂಥದ್ದು. ಇಲ್ಲಿ ಆತ್ಮತೃಪ್ತಿಯೇ ಆಗದೆ ನೀನೇನು ಇಲ್ಲ. ಅದರಿಂದ ಉಪವಾಸ ಅಂದರೆ ಮಾಡಬೇಕದು ಉಪವಾಸ. ಶಿವನ ಹತ್ರ ಎಷ್ಟೊತ್ತು ಎಷ್ಟೊತ್ತಿರ್ತೀಯ ನೀನು ಇವತ್ತು? ಶಿವನ ಹತ್ರ ಇರುವುದೇನು ಅಂದರೆ ಸ್ಮರಣೆ. ನೀ ದೇವಸ್ಥಾನಕ್ಕೆ ಹೋಗಿ ಕೂತ್ಕೊಂಡು ಯಾವುದೋ ಮಾತಾಡ್ಕೊಂಡಿದ್ರೆ ಏನು ಶಿವಸ್ಮರಣೆ ಆಯಿತು? ಮನೇಲಿ ಕೂತ್ಕೊ, ನಿಂಗೇನು ಅನ್ನಿಸ್ತಿಲ್ವ? ಸುಮ್ಮನೆ ಕೂತ್ಕೊಂಡು ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ. ಅವಳು ಇದೇ ಶಿವನ ಉಪವಾಸ ಅಂದ್ರೆ ಇದೆ. ಇದನ್ನು ಮಾಡ್ತಾ ಕೂತ್ಕೋಬೇಕು. ಮಾನಸಿಕವಾಗಲಿ ಇದಾಗಲಿ ಕೂತ್ಕೋಬೇಕು. ಮೊದಲನೆಯ ಸಾಧನೆ ಅಂದರೆ ಕೂತ್ಕೋಬೇಕು. ಮನುಷ್ಯ ಮೊದಲು ಕೂ ಕಲಿಬೇಕಾದಿನ ಕೂತ್ಕೋಬೇಕು, ಸುಮ್ಮನೆ ಕೂತ್ಕೊಳ್ಳೋದು ಕಲಿಬೇಕು.
ಕೂರುವುದೇ ಇಲ್ಲ. ಬೆಟ್ಟ ತಗೊಂಡಿಡು ಅಂದ್ರೂ ಬೇಕಾದ್ರೆ ತಂದು ಕಿತ್ತಿಟ್ಬಿಡ್ತಾನೆ. ಸುಮ್ಮನೆ ಕೂತ್ಕೊಂಡ್ರೆ ಮನುಷ್ಯನ ಕೈಲಾಗಲ್ಲ. ಸುಮ್ಮನೆ ಒಂದು ಸ್ಥಳದಲ್ಲಿ ಕೂತ್ಕೊಂಡು ಇವತ್ತು ಆ ಓಂ ನಮಃ ಶಿವಾಯ ಹೇಳ್ತಾ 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 ಅದನ್ನು ಅನುಭವಿಸ್ಬೇಕು. ಹೇಗೆ ಆ ಕುಂಡಲಿನಿ ಶಕ್ತಿ ಜಾಗೃತವಾಗಿ ಹೋಗುತ್ತೆ. ಮೊದಲನೇದು ಉಪವಾಸ, ಎರಡನೇದು ಜಾಗರಣೆ. ಜಾಗರಣೆ ಅಂದ್ರೆ ಅರ್ಥ ಎಚ್ಚರವಾಗಿರು ಅಂತ. ಎಚ್ಚರವಾಗಿರು ಅಂದರೆ ನಿದ್ದೆ ಮಾಡದೇ ಇರು ಅಂತ ಅರ್ಥ ಅಲ್ಲ. ಎಲ್ಲದಕ್ಕೂ ನಾವು ಅಪಭ್ರಂಶ ಮಾಡಿಬಿಟ್ಟು ಅದೇ ನಿಜ ಅನ್ಕೋತೀವಿ. ನಿದ್ದೆ ಮಾಡಬಾರ್ದು, ಯಾಕೆಂದ್ರೆ ಇವತ್ತಿನ ದಿನ ಉಪಯೋಗ ಮಾಡ್ಕೋಬೇಕು. ಆದರೆ ನಿಜವಾದ ಅರ್ಥದಲ್ಲಿ ಜಾಗರಣೆ ಅಂದರೆ ಜಾಗೃತಾವಸ್ಥೆಯಲ್ಲಿರು, ಎಚ್ಚರವಾಗಿರು. ಏನು ಎಚ್ಚರವಾಗಿರಬೇಕು? ಮತ್ತೆ ಸಂಸಾರ ತಾಪತ್ರಯಗಳು, ಇಲ್ಲ ಸಲ್ಲದ ಆಲೋಚನೆಗಳು ನಿನ್ನ ಮನಸ್ಸಿಗೆ ಬರದಂತೆ ಜಾಗೃತವಾಗಿರು. ಆಯಿತು, ದಿನ ವರ್ಷವೆಲ್ಲ ಮಾಡಿರ್ತೀಯಲ್ಲ, ಇವತ್ತೊಂದಿನ ನಾನು ಆ ಓಂ ನಮಃ ಶಿವಾಯ ಅಂತ ಹೇಳುವಾಗ ಬೇರೆ ಆಲೋಚನೆಗಳು ಬರದ ಹಾಗೆ ನೋಡ್ಕೋ, ಜಾಗೃತವಾಗಿರು. ಯಾಕೆಂದರೆ ನಾವು ಕೂತ್ಕೊಂಡ್ಬಿಡ್ಬೋದು, ಒಂದು ನಾಲ್ಕು ಸರಿಯೋ ಹತ್ತು ಸರಿಯೋ ಓಂ ನಮಃ ಶಿವಾಯ ಹೇಳೋದ್ರೊಳಗೆ ನೆನ್ನೆದೋ ಮೊನ್ನೆದೋ ಹತ್ತು ವರ್ಷದ ಹಿಂದಿದ್ದೋ ನಡೆದ ಆಲೋಚನೆಗಳು ಬಂದೇ ಬಿಡುತ್ತೆ. ನೀವು ಬೇಡ ಅಂದರೂ ಬರುತ್ತೆ, ಬೇಡ ಅಂದರೂ ಬರುತ್ತೆ. ಅದನ್ನು ತಡೆಯುವ ಪ್ರಯತ್ನ ಮಾಡಬಾರ್ದು ಯಾವತ್ತೂ. We should not suppress the thought. ಯಾಕೆಂದರೆ ಯಾವುದೇ ಸ ಥಾಟ್ಸ್ನ ಸಪ್ರೆಸ್ ಸಪ್ರೆಸ್ ಮಾಡಿದ್ರೆ it will go to subconscious, it is more dangerous. ಅದರಿಂದ ಏನು, ಅದನ್ನು ಜಾಗೃತವಾಗಿರು ಅಂದರೆ ಆಲೋಚನೆಗಳು ಬಂದಾಗ ಮತ್ತೆ ನೀನು ಶಿವಸ್ಮರಣೆ ಮಾಡು, ಆಲೋಚನೆ ಹೊರಟೋಗುತ್ತೆ. ಅದು ನೀನು ತಡಿಬೇಕಾಗಿಲ್ಲ. ಯಾವಾಗ ನೀನು ಶಿವಸ್ಮರಣೆಯನ್ನು ಮರೀತೀಯ, ಅದು ಆಲೋಚನೆ ದೊಡ್ಡದಾಗಿ ಹೋಗ್ತಾ ಇರುತ್ತೆ. ನಮ್ಮ ನಮ್ಮ ಮನೆಗಳಲ್ಲೇ ನಮ್ಮ ಶಿವರಾತ್ರಿ ಇರೋದು. ನಿನ್ನನ್ನು ಹೋಗಬೇಡ ಅಂತ ನಾನು ಹೇಳ್ತಿಲ್ಲ, ಆಮೇಲೆ ಅಪ್ಪಾಜಿ ದೇವಸ್ಥಾನಕ್ಕೆ ಹೋಗಬೇಡ ಅಂತ ಹೇಳಿದ್ರು ಅನ್ಕೋಬೇಡ. ಆದರೆ ಮಾಡಬೇಕಾದ್ದೇನು ಅನ್ನೋದು ಗೊತ್ತಿರಲಿ ನಿನಗೆ. ಇದೇನಾಗ್ಬಿಡ್ತು ಅಂದರೆ ಕಾಲಕ್ರಮೇಣದಲ್ಲಿ ನಾವೆಲ್ಲವೂ ಕರ್ಮಠತನಕ್ಕೆ ತಂದಿಟ್ಬಿಟ್ರಿ. ನಿಜವಾದ ಒಂದು ಹಬ್ಬ ಹರಿದಿನಗಳು, ನಿಜವಾದರ ಉದ್ದೇಶ ಎಲ್ಲವನ್ನ ಮರೆತು ಬಿಟ್ಟು ನಮಗೆ ಯಾವ ರೀತಿ ಬೇಕೋ ಹಾಗೆ ನಾವು ಮಾಡೋಕ್ಕೆ ಶುರು ಮಾಡಿಬಿಟ್ರಿ. ಅದು ನಡೀತಾನೆ ಹೋಗ್ತಾ ಇರುತ್ತೆ. ಮನುಷ್ಯ ಭಗವಂತನನ್ನು ಎಷ್ಟು ಕೆಳಮಟ್ಟಕ್ಕೆ ಇಳಿಸ್ಬಿಡ್ತಾನೆ ಅಂದರೆ ತನಗೆ ಬೇಕಾದ ಹಾಗೆ ಉಪಯೋಗಿಸ್ಕೋತಾನೆ. ನೋಡ್ತೀವಲ್ಲ, ಕಲ್ಯಾಣ ಮಂಟಪಕ್ಕೆ ಹೋಗು ಮದುವೆ ದಿನನಂತ, ಮುಂದೆ ಮೇಲ್ಗಡೆ ಅಲಂಕಾರ ಮಾಡಿ ಗಣಪತಿ ಇರ್ತಾರೆ. ಯಾರು ಚಪ್ಪಲಿ ತೆಗೆದು ಒಬ್ಬರು ನಮಸ್ಕಾರ ಮಾಡಿರೋದು ನೋಡಿದೀಯಾ? ಭಗವಂತ ನಮ್ಗೆ ಇವತ್ತು it's A fashion.